Hi friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ರೆಡಿ ಆಗಿದ್ದೀವಿ. ನನ್ನ ಹಸ್ಬೆಂಡ್ ಇವಾಗ ಹೂವು ಇಡ್ತಾ ಇದ್ದಾರೆ. ಹಾಂ, ಸೊ ನನಗೆ ಈ ಥರ ನನ್ನ ಹಸ್ಬೆಂಡ್ ಕೈಯಲ್ಲಿ ಹೂವು ಇಡ್ಸ್ಕೊಳ್ಳೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಅವರು ಕೂಡ ತುಂಬ ಖುಷಿಯಿಂದ ಇಡ್ತಾ ಇದ್ದಾರೆ. ಹಾಂ, ಸೊ ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನನ್ನ ಸ್ಯಾರಿ ಹೇಗಿದೆ, ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಮ್ಮೂರ ಜಾತ್ರೆ ತೇರು ಹೇಗಿದೆ ಅನ್ನೋದೆಲ್ಲ ಈ ಲಾಗಲ್ಲಿ ನೀವು ನೋಡ್ಬೋದು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನಮ್ಮ ಮನೇಲಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನಾನು. ನಾಗಪ್ಪಂಗೆ ಅಭಿಷೇಕ ಆಗಿ ಪೂಜೆ ಎಲ್ಲ ಮಾಡಿಕೊಂಡೆ. ಸೊ ಈಗ ನೋಡಿ, ನಮ್ಮ ಮನೆ ದೇವರು ಈ ರೀತಿ ಇವತ್ತು ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಟಿಫನು ಉಪ್ಪಿಟ್ಟು ಮಾಡಿದ್ದೆ ನಾನು. ಉಪ್ಪಿಟ್ಟು ಸ್ವಲ್ಪ ತಿನ್ಕೊಂಡು ಹೋದೆ. ನನಗೆ ನನ್ನ ಹಸ್ಬೆಂಡು ತುಂಬಾ ಅರ್ಜೆಂಟ್ ಮಾಡ್ತಾಯಿದ್ರು, ತೇರು ಎಳ್ದ್ಬಿಡ್ತಾರೆ, ಬೇಗ ಬಾ ಬೇಗ ಬಾ ಅಂತ. ಲಾಸ್ಟ್ ಟೈಮು ಹಿಂಗೆ ರೆಡಿ ಆಗೋದು ಸ್ವಲ್ಪ ಲೇಟಾಗಿ ಅಲ್ಲಿಂದ ಬರೋಷ್ಟೊತ್ತಲ್ಲಿ ತೇರೆಲ್ಲ ಹೋಗ್ ಹೋಗ್ಬಿಟ್ಟಿತ್ತು ತೇರೆಲ್ಲ. ಸೊ ನೋಡೋಕ್ಕಾಗಲಿಲ್ಲ. ಅದಕ್ಕೆ ಈ ಸರಿ ತುಂಬ ಟೆನ್ಷನ್ ಇಕ್ಬಿಟ್ರು ನನ್ನ ಹಸ್ಬೆಂಡು. ಸೊ ಸೊ ಸದ್ಯಕ್ಕೆ ಬೇಗ ಬೇಗ ರೆಡಿ ಆಗಿಬಿಟ್ಟು ಬೇಗ ಬೇಗ ತಿಂದ್ಬಿಟ್ಟು ಇವಾಗ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಸೊ ಫ್ರೆಂಡ್ಸ್, ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ.
ಇಲ್ಲ, ದೇವರನ್ನು ಕೂಡ ಕೂಡಿಸಿಲ್ಲ.
ಬೇಕಾ? ಓಯ್,
ಬೇರೆ ಏನ್ ಬೇಕು? ಅದಾಗೂ ಪಿಕ್ಚರ್ ಅಂತ
ಯಾವುದು ಇದಿದೆ ಬ್ಯಾಟ್ ಬಾಲ್.
ಇದೆ ಇದೆ.
ಹಾಂ, ಹಾಯ್ ಫ್ರೆಂಡ್ಸ್, ಇವಾಗ ನಾವು ನಮ್ಮ ಶಾಪ್ ಹತ್ರ ಬಂದಿದ್ದೀವಿ. ಸೊ ನನ್ನ ಹಸ್ಬೆಂಡು ಸೀರೆ ಸರಿ ಮಾಡ್ತೀನಿ. ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಜಾತ್ರೆ ಇದೆ, ತೇರು ಎಳೀತಾರೆ. ಸೊ ಅದು ನೋಡೋಣ ಅಂತ ಬಂದಿದ್ದೀನಿ. ಇಲ್ಲಿ ನಮ್ಮ ಶಾಪ್ ಹತ್ರ, ಇದು ನಮ್ಮ ಶಾಪು. ಸೊ ಇಲ್ಲಿ ಬಂದಿದ್ದೀವಿ. ಸೊ ಶಾಪೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ ನಾನು, ವಿಡಿಯೋ ನೋಡಿ. ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಬರ್ತಾ ಇರೋದು ನಮ್ಮ ಶಾಪ್ಗೆ. ನನ್ನ ಹಸ್ಬೆಂಡ್ ಗಿಫ್ಟ್ ಸೆಂಟರ್ ಇಟ್ಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಖುಷಿ ಆಯಿತು. ನನ್ನ ಪಾಪನೂ ಬಂದಿದ್ದಾಳೆ.
ಅವಳಿಗೆ ನೋಡಿ ಇಷ್ಟೆಲ್ಲ ಆಟ ಸಾಮಾನು ತೊಗೊಂಡಿದ್ದೆ. ಬಾಲು ಬಾಲ್ ತುಂಬ ಇದೆ, ಆದರೂ ಬೇಕು ಬೇಕು ಅಂತ ಇದ್ದು ಅದಕ್ಕೆ ಬಾಲೆಲ್ಲ ತೊಗೊಂಡು. ಕರೆಂಟ್ ತೆಗೆದಿದ್ದಾರೆ ಫ್ರೆಂಡ್ಸ್, ಇವಾಗ ತೇರು ಎಳಿತಾರಲ್ಲ, ವೈರ್ಗೆಲ್ಲ ಸಿಕ್ಕಾಕೊಂಬಾರ್ದು ಅಂತ ಅಂದ್ಬಿಟ್ಟು ಕರೆಂಟ್ ತೆಗೆದಿದ್ದಾರೆ. ಸ್ವಲ್ಪ ಸೆಕೆ ಆಗ್ತಾಯಿದೆ, ಕರೆಂಟ್ ಇಲ್ಲ ಅಂದರೆ ಇಲ್ಲಿ ಇರೋಕ್ಕಾಗಲ್ಲ. ಸೊ ತೋರಿಸ್ತೀನಿ ಬನ್ನಿ ಜಾತ್ರೆ ಎಲ್ಲ ಹೇಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಇನ್ನೂ ಕೊಡ್ಸಿಲ್ಲ, ಅದಕ್ಕೆ ಪ್ಲಗ್ ಪಾಯಿಂಟ್ ಇಲ್ಲ. ಹಂಗೆ ಬೇಕಾದಾಗ ಅಲ್ಲಿ ಅಲ್ಲಿ ಇಟ್ಕೊಳ್ಳೋದು, ಹೀಟ್ ಮಾಡೋದು, ಮಾಡ್ಕೊಳ್ಳೋದು, ಮತ್ತೆ ಅಲ್ಲಿ ಎತ್ತಿಡೋದು.
ಇಷ್ಟೊಂದು ಮೆಟೀರಿಯಲ್ ಓಪನ್ ಮಾಡಿಲ್ವಾ ಇವೆ?
ಇನ್ನೂ ಇದೆ,
ಇನ್ನೂ ತುಂಬಿಸ್ಬೇಕು, ಏನೂ ಇಲ್ಲ.
ಇನ್ನೂ ಇದೆ. ಇವೆಲ್ಲ ಹಾಕ್ತು ಅಂದ್ರೆ ಇದೆಲ್ಲ ತುಂಬೋಗುತ್ತೆ.
ಹ್ಞೂ ಹ್ಞೂ
ಇದು ಇದ್ರಲ್ಲಿ ಪ್ರಿಂಟ್ ತಗೊಂಡು ಇದು ನೋಡಿ, ಆಲ್ರೆಡಿ ಫೋಟೋ ತೆಗ್ದಿರೋದು,
ಹ್ಞೂ ಹ್ಞೂ ಹ್ಞೂ
ವೆಂಕಟೇಶ್ವರ ಸ್ವಾಮಿ ತೆಗ್ದಿರೋದು.
ಫ್ರೆಂಡ್ಸ್, ಇಲ್ಲಿ ಬಿಸಿಲು ಜಾಸ್ತಿ, ಅದಕ್ಕೆ ಸೆಕೆ ಜಾಸ್ತಿ, ಅದಕ್ಕೆ ನಾವು ಅಂಗಡಿಗೆ ಹೊಸ ಫ್ಯಾನ್ ಹಾಕ್ಸಿದ್ದೀವಿ. ಸೊ ಇದೇ ಹೊಸ ಫ್ಯಾನ್ ಹಾಕ್ಸಿದ್ದೀವಿ. ನನ್ನ ಹಸ್ಬೆಂಡ್ ಆನ್ ಮಾಡಿ ತೋರಿಸೋಣ ಅಂತ ಆನ್ ಮಾಡ್ತಾಯಿದ್ದಾರೆ, ಕರೆಂಟ್ ಇಲ್ಲ ಅಂತ ನಾನು ಹೇಳಿದೆ. ಸೊ ಅಪ್ಪ ಮಗಳು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ಇಲ್ಲಿ. ಇವಳಿಗೆ ಬಾಲು ಎಲ್ಲ ಕೊಡಿಸ್ಕೊಟ್ಟಿದ್ದಾರೆ ಅವ್ರ ಅಪ್ಪ, ಅದಕ್ಕೆ ಅದರಲ್ಲೆಲ್ಲ ಅದ್ರ ಜೊತೆ ಎಲ್ಲ ಆಟ ಆಡ್ತಿದ್ದಾಳೆ. ಸೊ ಇದು ಕೂಡ ತಗೊಂಡೆ, ಇದು ಚೆನ್ನಾಗಿರುತ್ತೆ ಅಂತ ಪಾಪುಗೆ. ನಾನು ಆಟ ಆಡ್ತಾಯಿದ್ದೀನಿ ಅದರಲ್ಲಿ. ಸೊ ಫ್ರೆಂಡ್ಸ್, ಇವಾಗ ಎಲ್ಲ ಐಟಮ್ಸು ಎತ್ತಿಕ್ಕಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ನನ್ನ ಹಸ್ಬೆಂಡ್ಗೂ ಎಲ್ಲ ಜೋಡ್ಸೋಕ್ಕೆ. ಫಸ್ಟ್ ಟೈಮ್ ಈ ಥರ ಅಂಗಡಿಗೆ ಬಂದು ಈ ರೀತಿ ಎಲ್ಲ ಸಹಾಯ ಮಾಡ್ತಾಯಿದ್ದೀನಿ. ಸೊ ಹಂಗೆ ಈ ಥರ ಗಿಫ್ಟ್ ಸ್ಟೋರ್ ಇಟ್ಮೇಲೆ ನಾನು ಅಂಗಡಿಗೆ ಬಂದಿಲ್ಲ. ಸೊ ಇವತ್ತೇ ಬರ್ತಾ ಇರೋದು. ನಾನು ಎಷ್ಟೇ ಸರಿ ಕರ್ಕೊಂಡು ಹೋಗಿ ಅಂತಂದ್ರೂ ಈಗ ಬೇಡ, ನಾಳೆ ಹೋಗೋಣ ನಾಳೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡೇ ಬಂದಿರಲಿಲ್ಲ. ಸೊ ಇವತ್ತು ನನ್ನ ಕರ್ಕೊಂಬಂದಿದ್ದಾರೆ. ಹಾಗೆ ಹೊಸ ಮೊಬೈಲ್ ನೋಡಿ ಹೇಗಿದೆ ಅಂತ.
ಹಿಂದೆ ತೋರಿಸ್ರು ಕ್ಲೀನಾಗಿ, ಹಿಂದೆ ಕ್ಯಾಮ್ರಾ ಹಿಂಗಿದೆಯಾ? ಓಕೆ
ಫ್ರೆಂಡ್ಸ್, ಇವಾಗ ತೇರಲ್ಲಿ ದೇವ್ರನ್ನ ಕೂರಿಸಿ ಮೂರು ಪ್ರದಕ್ಷಿಣೆ ಹಾಕ್ಕೊಂಡು ಇವಾಗ ತೇರನ್ನ ಕರ್ಕೊಂಬರ್ತಾರೆ.
ನೋಡ್ರಿ, ಲೈವ್ ಮಾಡಿ.
ಪೂಜಾ ಆಯ್ ಮಾಡು.
ಬುಜ್ಜು ಆಯ್ ಮಾಡು.
ಆಯ್ ಚೆನ್ನಾಗಿ ಮಾಡ್ತಾಳೆ. ಹಾಂ ಫ್ರೆಂಡ್ಸ್, ಇನ್ನೂ ತೇರು ಎಳೀತಾ ಇಲ್ಲ. ಇವಾಗ ದೇವ್ರನ್ನ ಕೂರಿಸ್ತಾ ಇದ್ದಾರೆ. ಇವಾಗಲೇ ತುಂಬ ಜನ ಬಂದು ಅಲ್ಲಿ ಕೂ ಕೃಷಿ ಆಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಸೊ ನಾನು ತೇರು ಎಳೀತಾ ಇದ್ದಾರೇನೋ ಅಂತ ಹೋಗಿ ನೋಡಿದೆ, ಇನ್ನೂ ಎಳೀತಾ ಇಲ್ಲ. ಇನ್ನೇನು ತೇರು ಎಳೀತಾರೆ, ಇನ್ನು ಬರುತ್ತೆ, ನಮ್ಮ ಅಂಗಡಿ ಮುಂದೆನೇ ಬರುತ್ತೆ. ಸೊ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಸೊ ನಮ್ಮೂರು ತೇರು ಜಾತ್ರೆ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ಸೊ ಮಿಸ್ ಮಾಡ್ಕೊಂಡಿರ ನೋಡಿ. ಮೇಲೆ ಎಲ್ಲ ಹೆಂಗೆ ತುಂಬ್ಕೊಂಡವ್ರೆ.
ಆ ನುಗ್ಲಾಟದಲ್ಲಿ ಇವಳು ನಿಂತ್ಕೊಂಡು ಎಲ್ಲಿ ನಿಂತ್ಕೊಳ್ಳೋದು ಹೇಳು?
ಹ್ಞೂ,
ಇಲ್ಲಿವರೆಗೂ ಇದೆ ನೋಡು, ಅದೆಲ್ಲಿದೆ ತೇರು ದಾರ ಹಗ್ಗ ಎಲ್ಲಿವರೆಗೂ ಇದೆ. ಇವನೆಲ್ಲಿದ್ದಾನೆ ಚಂದು? ಆ ನುಗ್ಲಾಟ ಹಾಕ್ತಾರ ಹೋಗಿ ఏమన్నా కింద పడ్డాడు పట్టుకొని వెళ్ళిపోతాడు. దీనన్నా
ಏನಾಯ್ತು? ಕಾಣಿಸುದ್ನಾ ಅವನೆಲ್ಲಿದ್ದಾನೆ ಅಂತ?
ಅವನ್ ಬಿಟ್ಟು ಎಲ್ಲಾರು ಕಾಣಿಸಿದ್ದು.
ಅವನು ಯಾವ ಬಟ್ಟೆ ಹಾಕೊಂಡ ಏನೋ ಕಾಣಿಸಲ್ಲ.
ನೋಡ್ರಿ ಏ
ಅವ್ರ ಮುಂದೆಗಡೆ ಅವ್ರು ಆ ಕಡೆ ಹೇಳಿದ್ರೆ ಇವ್ರ ಹಿಂದ್ಗಡೆ ಅವ್ರು ಹಿಂದಕ್ಕೆ ಎಳಿತಾ ಇದಾರೆ.
ಭುಜ ನೋಡ್ದಾ ತೇರೋಗಿದ್ದು?
ಅವಳು ಅವಳು ಬಿಸಿಲಿದೆ.
ಏನದು ಮೂತಿ ಮಾಡ್ಕೊಂಡಿರೋದು?
ಹೆಚ್ಚು
ಏನಮ್ಮ ಅದು?
ಆರ್ಟಿಫಿಷಿಯಲ್ ಗಾಜಿನ ಬಳೆನೇನೆ?
ಗಾಜಿನ ಬಳೆಗಳು.
ಆದ್ರೆ ಆ ಕಡೆ ಬರ್ಬೇಕು.
ಫ್ರೆಂಡ್ಸ್, ಬಳೆ ತಗೊಳಕ್ ಹೋಗ್ತಾ ಇದೀವಿ. ಇನ್ನೂ ಅಂಗಡಿ ಇಟ್ಟಿಲ್ಲ, ಇವಾಗ ಇಡ್ತಾ ಇದ್ದಾರೆ. ಇವಾಗ ತಾನೇ ಇವಾಗ ತೇರು ಹೋಗಿದೆ ಹಿಂಗೆ, ಅದಕ್ಕೆ ಇವಾಗ ಎಲ್ಲ ಅಂಗಡಿಯಲ್ಲಿ ಜೋಡಿಸ್ತಾ ಇದ್ದಾರೆ.
ಹಾಗೆ ಫ್ರೆಂಡ್ಸ್, ಇಲ್ಲಿ ಚಿಕ್ಕದಾಗಿ ಒಂದು ಸ್ವಲ್ಪ ಶಾಪಿಂಗು ಕೂಡ ಮಾಡ್ಕೊಂಡ್ವಿ. ಇವಾಗ ನಾನು ಬಳೆ ತೊಗೊತಾ ಇದ್ದೀನಿ. ಜಾತ್ರೆಯಲ್ಲಿ ಬಳೆಗಳು ತೊಗೊಳ್ಳೋದಂದರೆ ನನಗೆ ತುಂಬಾ ಇಷ್ಟ. ನನಗೂ ಅಮ್ಮಗೂ ಪಾಪುಗೂ ಎಲ್ಲರಿಗೂ ನಾನು ಬಳೆಗಳನ್ನ ತೊಗೊತಾ ಇದ್ದೀನಿ. ಸೊ ನೋಡಿ, ಎಲ್ಲ ನೋಡಿದ್ದೆಲ್ಲ ತೊಗೊಬೇಕು ಅನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಫ್ರೆಂಡ್ಸ್, ಈ ಜಾತ್ರೆ ನಮ್ಮೂರ ಜಾತ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.